ಸರ್ವಶ್ರೇಷ್ಠ ವಿಜ್ಞಾನಿ. ಎರಡು ಸಸ್ಯಗಳನ್ನು ನೆಡುತ್ತಾರೆ ಅವರು. ಒಂದು ಸಸ್ಯಕ್ಕೆ ಸಂಗೀತದ ಗಂಧವನ್ನು ಕೊಡಲ್ಲ, ಇನ್ನೊಂದು ಸಸ್ಯಕ್ಕೆ ಸಂಗೀತವನ್ನು ನುಡಿಸ್ತಾ ಇರುತ್ತಾರೆ. Scientifically it is proved. ಯಾವ ಗಿಡ ಸಂಗೀತವನ್ನ ಕೇಳ್ತಾ ಕೇಳ್ತಾ ಇತ್ತು ಅದು ಬಹಳ ಫಲಬದ್ಧವಾಗಿ ಬೇಗ ಬೆಳೆದ್ಬಿಡುತ್ತೆ. ಇದನ್ನು ಬರೀತಾರೆ ಅವರ ಪುಸ್ತಕದಲ್ಲಿ, ಸಂಗೀತದ ಮಹತ್ವ ಗಿಡಗಳ ಮೇಲೆ ಅಂತ. ಎಷ್ಟು ಶಕ್ತಿ ನಮ್ಮ ಸಂಗೀತಕ್ಕಿದೆ. ಅಲ್ಬರ್ಟ್ ಐನ್ಸ್ಟೀನ್ ಹೆಸರು ಕೇಳದೇ ಇದ್ದವ್ರು ಯಾರೂ ಇಲ್ಲ. Albert Einstein science and religion, ವಿಜ್ಞಾನ ಮತ್ತು ಧರ್ಮದ ಬಗ್ಗೆ ಹೇಳುವಾಗ ಹೇಳುತ್ತಾರೆ, ಧರ್ಮವಿಲ್ಲದ ವಿಜ್ಞಾನ ಕುರುಡು, ವಿಜ್ಞಾನವಿಲ್ಲದ ಧರ್ಮ ಕುಂಟು ಅಂತ. ಅದೇ ಐನ್ಸ್ಟೀನು ಎಷ್ಟು ಮಟ್ಟಿಗೆ ಸಂಗೀತದಲ್ಲಿ ತಮ್ಮನ್ನು ತೊಡಸ್ಕೊಂಡಿದ್ರು ಅಂತ ಹೇಳಿದ್ರೆ, ಮತ್ತೊಂದು ಕಡೆ ಬರೀತಾರೆ, ಬಹುಶಃ ನಾನೇನಾದರೂ ಪ್ರಪಂಚದ ಸರ್ವಶ್ರೇಷ್ಠ ವಿಜ್ಞಾನಿ ಆಗದೇ ಇದ್ದಿದ್ದರೆ ಖಂಡಿತವಾಗೂ ಸರ್ವಶ್ರೇಷ್ಠ ಮ್ಯೂಸಿಷಿಯನ್ ಆಗ್ತಾ ಇದ್ದೆ ಅಂತ ಹೇಳ್ತಾರೆ. ಅಂದರೆ ಯಾವ ಕೈರಿಕ ಕೈಗಾರಿಕೋದ್ಯಮಿ ಇರಬಹುದು, ವಿಜ್ಞಾನಿ ಇರಬಹುದು, ಸಾಧನೆಗಳನ್ನು ಮಾಡಿರ್ತಕ್ಕಂತಹ ವ್ಯಕ್ತಿತ್ವ ಇರ್ಬೋದು, ಸಾಮಾನ್ಯ ಜನರಿರಬಹುದು, ನಾವೆಲ್ಲರೂ ಸಹ ಒಂದು ಅಥವಾ ಹಲವು ರೂಪದಲ್ಲಿ ಸಂಗೀತ ನೃತ್ಯಗಳಿಗೆ ಕನೆಕ್ಟೆಡ್. ಅದನ್ನು ಬಿಟ್ಟು ನಾವು ಬದುಕಲು ಸಾಧ್ಯವಿಲ್ಲ. ನಮ್ಮ ಜೀವನ ಮತ್ತು ಮ್ಯೂಸಿಕ್ ಒಂದು ನಾಣ್ಯದ ಎರಡು ಮುಖಗಳಿದ್ದ ಹಾಗೆ. ಇವತ್ತು ನಾದ ವಿದ್ಯಾಲಯದಲ್ಲಿ ಬಹಳ ಪುಣ್ಯದ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಾ. ಸಮಾಜ ಎಲ್ಲೆಲ್ಲೋ ಹೋಗ್ತಾ ಇದೆ, ತನ್ನ ಟ್ರ್ಯಾಕನ್ನು ಕಳಿತಾ ಕಳೆದುಕೊಳ್ತಾ ಇರತಕ್ಕಂಥ ಕೆಲವು ಪರಿಸ್ಥಿತಿಗಳನ್ನು ನಾವು ನೋಡ್ತಾ ಇದ್ದೇವೆ. ಇಂತಹ ಸಂದರ್ಭದಲ್ಲಿ ಮನುಷ್ಯನಿಗೆ ತನ್ನ ಮನಸ್ಸನ್ನು, ತನ್ನ ಇಮೋಷನ್ಸ್, ಭಾವನೆಗಳನ್ನು ಕಂಟ್ರೋಲ್ ಮಾಡಲಿಕ್ಕಿರ್ತಕ್ಕಂತಹ ಒಂದು ಟೂಲ್ ಅದು ಸಂಗೀತ. ಇದನ್ನ ಇದನ್ನ ಜನರಿಗೆ ಕೊಟ್ಟು ಅವರನ್ನು ಒಂದು ಆರೋಗ್ಯಕರವಾದ ಸಮಾಜದ ಕಡೆಗೆ ತರುವಂತಹ ಪ್ರಯತ್ನ ನಿಮ್ಮಿಂದ ಆಗ್ತಾ ಇದೆ. ಒಂದು ವಿಷಯ, ಇಲ್ಲಿ ಅನೇಕ ಜನ ಪೋಷಕರಿದ್ದೀರಾ, ನಿಮಗೆ ಒಂದು ಮಾತು. ನಾನು ಸಾವಿರಾರು ವಿದ್ಯಾರ್ಥಿಗಳಿಗೆ ಪಾಠ ಮಾಡಿರ್ತಕ್ಕಂತಹ ಒಬ್ಬ ಶಿಕ್ಷಕ. ನಾನು ನಿಮಗೇನು ನನ್ನ ಮಾತು ಅಂತ ಹೇಳಿದ್ರೆ, ನನ್ನ ಅನೇಕ ವಿದ್ಯಾರ್ಥಿಗಳು ನನ್ನ ಹತ್ರ ಬರೋರಿಗೆ ನಾನು ಸಂಗೀತ ಏನು ಹೇಳ್ಕೊಡಲ್ಲ, ನಾನು ಮಾರ್ಕ್ಸ್ ಹಿಂದೆ ಬಿದ್ದಿರೋ ಶಿಕ್ಷಕ ಅಂತಲೇ ಅಂದ್ಕೊಳ್ಳಿ. ನನ್ನ ಹತ್ರ ಬಂದು ಮಕ್ಕಳೆಲ್ಲ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು, ಆರುನೂರ ಇಪ್ಪತ್ನಾಲ್ಕು ನೀವು ಕೇಳಿರ್ಬೋದು, ರಾಜ್ಯಕ್ಕೆ ಪ್ರಥಮ ದ್ವಿತೀಯ ರ್ಯಾಂಕ್ಗಳನ್ನು ಬರ್ತಾರೆ. ಆದರೆ ಅನೇಕ ವಿದ್ಯಾರ್ಥಿಗಳನ್ನು ನಾನು ವೈಯಕ್ತಿಕವಾಗಿ ಮಾತಾಡಿಸಿದಾಗ, ಏನು ಈ ಥರ ಸಾಧನೆ ಮಾಡಿ ನಾಳೆ engineering, medical, I A S, I P S ಎಲ್ಲ ಕ್ಷೇತ್ರದಲ್ಲಿ ಹೋದ ಮಕ್ಕಳನ್ನು ನಾನು ಬಹಳ ಹತ್ತಿರದಿಂದ ನೋಡಿದಾಗ ಅವರೆಲ್ಲರೂ ಒಂದೊಂದು ಅಭಿರುಚಿಯನ್ನು ಜೀವನದಲ್ಲಿ ಇಟ್ಕೊಳ್ತಾರೆ.
ಅವಳು ಸ್ಟೂಡೆಂಟ್ ಹೇಳೋಳು ಚೆನ್ನಾಗಿ, ಅವಳು ಭಾವಗೀತೆ ಭಾಳ ಚೆನ್ನಾಗಿ ಹೇಳೋಳು, ಭಾಳ ಚೆನ್ನಾಗಿ ಹೇಳೋಳು. ಮೆಡಿಕಲ್ ಮಾಡುವಾಗ ಏನೇ ಭಾವಗೀತೆ ಹೇಳೋದು ನಿಲ್ಲಿಸ್ತೀಯ ಸರ್, ನಾನು ಕಾರ್ಯಕ್ರಮಕ್ಕೆ ಹೋಗದೇ ಇದ್ರು ತುಂಬ ಸ್ಟ್ರೆಸ್ ಆದಾಗ ನಾನು ಏನು ಮಾಡ್ತೀನಿ ಅಂದರೆ ರೂಮಲ್ಲಿ ಕೂತ್ಕೊಂಡು ಒಂದು ಐದು ಹಾಡು ಹೇಳ್ಬಿಡ್ತೀನಿ ಸರ್, ನನಗೆ ಒತ್ತಡ ಎಲ್ಲ ಹೊರಟು ಹೋಗ್ಬಿಡುತ್ತೆ, ನಾನು ಎಷ್ಟು ರಿಲ್ಯಾಕ್ಸ್ ಆಗ್ತೀನಿ ಅಂತ ಹೇಳಿದ್ರೆ ಸೊ ನೆಕ್ಸ್ಟ್ ನೆರಿ ನೆಕ್ಸ್ಟ್ ನನ್ನ ಮೆಡಿಕಲ್ ಫೀಲ್ಡಲ್ಲಿ ನೆಕ್ಸ್ಟ್ ಏನು ಮಾಡಬೇಕು ಅನ್ನೋದಕ್ಕೆ ಅದೇ ಪ್ರೇರಣೆ. ಎಷ್ಟು ಚಂದ ಅಲ್ವಾ? ಹಾಗಾಗಿ ಸಂಗೀತವನ್ನು ನೀವೇನು ಇವತ್ತು ಆಸೆ ಪಟ್ಬಿಟ್ಟು, ನೃತ್ಯವನ್ನು ನೀವೇನು ಆಸೆ ಪಟ್ಬಿಟ್ಟು ಇಂತಹ ಗುರುಗಳಿಂದ ಹೇಳ್ಕೊಡ್ತ ಹೇಳ್ಕೊಡ್ಲಿಕ್ಕೆ ಅನುವು ಮಾಡಿಕೊಟ್ಟಿದ್ದೀರಾ. ಬಟ್ ನಾನು ಗಮನಿಸಿದ್ದೇನು ಅಂದರೆ, ಈ ಮಕ್ಕಳು ದೊಡ್ಡ ಆಗ್ತಾ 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 ಅಂದರೆ ಅವರ ಎಜುಕೇಷನ್ ಒಂದು ಲೆವೆಲ್ ರೀಚ್ ಆಗಿಬಿಡ್ತದೆ, ಡಿಗ್ರಿ ಆಗುತ್ತೆ, ಡಬಲ್ ಡಿಗ್ರಿ ಆಗುತ್ತೆ. ಹೋಗ್ತಾ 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 ಏನಾಗ್ಬಿಡುತ್ತೆ ಸಿಸ್ಟಮಲ್ಲಿ ಅಂದರೆ, ತುಂಬ ಜನ ಈ ಕಲೆಗಳನ್ನು ನಿಧಾನಕ್ಕೆ ಕಡಿಮೆ ಮಾಡ್ಕೋತಾ ಬಂದ್ಬಿಡ್ತಾರೆ. ಇದು ಆಗೋಕ್ಕೂಡ್ದು. ಇಷ್ಟೆಲ್ಲ ಕಲಿಸಿರ್ತಕ್ಕಂತಹ ಈ ವಿದ್ಯೆ, ಈ ಸಂಸ್ಕಾರ, ಈ ಕಲೆ ಅವರು ಈ ಭೂಮಿಯಲ್ಲಿ ಎಲ್ಲಿಯವರೆಗೆ ಜೀವಂತವಾಗಿ ಇರ್ತಾರೋ ಅಲ್ಲಿಯವರೆಗೂ ಅವರಲ್ಲಿ ಇರಬೇಕು ಮತ್ತು ಅವರಿಗೆ ಬೇರೆಯವರಿಗೆ ಹೇಳ್ಕೊಡ್ತಕ್ಕಂತಹ ಮನೋಧರ್ಮವನ್ನು ಪೋಷಕರು ಬೆಳೆಸಬೇಕು. ಯಾವುದೇ ವಿದ್ಯೆ ನಾನು ಕಲಿತದ್ದನ್ನು ನಾಲ್ಕು ಜನರಿಗೆ ಹೇಳ್ಕೊಟ್ಟೆ ಅಂದರೆ ನನ್ನ ಕೊಡ ಯಾವತ್ತೂ ಖಾಲಿಯಾಗಲ್ಲ, ಇನ್ನು ತುಂಬುತ್ತೆ. ಈ ಮನೋಧರ್ಮವನ್ನು ಪೋಷಕರು ಮಕ್ಕಳಿಗೆ ಬೆಳೆಸಬೇಕು. ಮಕ್ಕಳು ಒಂದು ಮಾತು ಹೇಳಿ ಮುಗಿಸ್ತೀನಿ. ನೀವು ಇಂತಹ ಸಂಗೀತ ಕ್ಲಾಸ್ ಇರ್ಬೋದು, ನೃತ್ಯ ಕ್ಲಾಸಿಗೆ ಹೋಗುವಾಗೆಲ್ಲ ನಮ್ಮಲ್ಲಿ ಗಮನಿಸ್ತಾ ಇರ್ತೀವಿ, ಅಯ್ಯೋ ನಾಳೆ ಟೆಸ್ಟು ಪರೀಕ್ಷೆ ಇವೆಲ್ಲ ಹೋಗೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ, ಹಾಗೆಲ್ಲ ಅನ್ಕೋಬಾರ್ದು. ಭಗವಂತ ನಿಮಗೆ ಎಂತಹ ಶಕ್ತಿನ ಕೊಟ್ಟಿರ್ತಾನೆ ಅಂತ ಹೇಳಿದ್ರೆ, ನೀವು ನೃತ್ಯವನ್ನು ಕಲಿಬಹುದು, ಸಂಗೀತವನ್ನು ಕಲಿಯಬಹುದು, ಆಟವನ್ನೂ ಆಡಬಹುದು, ಪರೀಕ್ಷೆಯನ್ನು ಅತ್ಯುತ್ತಮವಾಗಿ ಬರೆದು ಅತ್ಯುತ್ತಮದಲ್ಲಿ ತೇರ್ಗಡೆಯನ್ನು ಹೊಂದಬಹುದು. ನಿಮಗೆ ಆ ಟ್ರಮಂಡಸ್ ಎನರ್ಜಿ ಇರುತ್ತೆ, ಅದರ ಮೇಲೆ ನಂಬಿಕೆ ಇಡಬೇಕು. ಯಾವುದೋ ಒಂದನ್ನೇ ಮಾಡ್ತೀನಿ ಅಂತಲ್ಲ, ಹೌದು, ಒಂದರಲ್ಲಿ ಪರಿಪೂರ್ಣತೆ, ಆ ಪರಿಪೂರ್ಣತೆಗೆ ಹಲವುಗಳ ಸಹಕಾರ ಜೀವನದಲ್ಲಿ ಬಹಳ ಮುಖ್ಯ. ತಾವು ಮಹತ್ವಾಕಾಂಕ್ಷಿಗಳಾಗಿರ್ಬೇಕು ಜೀವನದಲ್ಲಿ. ನೆಪೋಲಿಯನ್ ಹೆಸರು ಕೇಳಿದ್ದೀರಾ ಅಂತ ಅನ್ಕೋತೀನಿ ನಾನು. ಪ್ರಪಂಚವನ್ನೇ ಗೆಲ್ತೀನಿ ಅಂತ ಹೋದಂತಹ ವೆರಿ ಶಾರ್ಟ್ ಮ್ಯಾನ್ ನೆಪೋಲಿಯನ್. ನೆಪೋಲಿಯನನ್ನು ಒಂದು ಯುದ್ಧದಲ್ಲಿ ಹಿಡಿತಾರೆ, ಹಿಡಿದು ಬಿಟ್ಟು ಜೈಲಿಗೆ ಹಾಕ್ತಾರೆ. ನಾಳೆ ಬೆಳಗ್ಗೆ ಅವನಿಗೆ ಮರಣದಂಡನೆ ಅಂತ ಹೇಳಿ ಅನೌನ್ಸ್ ಆಗುತ್ತೆ. ಮರಣದಂಡನೆ ಗೊತ್ತಲ್ಲ, ತೆಗೆದು ಬಿಡ್ತಾರೆ. ಹಿಂದಿನ ದಿವಸ ರಾತ್ರಿ ಸುಮಾರು ಎರಡು ಗಂಟೆಯ ಸಮಯ ಸ ಜೈಲ್ ಸೆಲ್ ಒಳಗಡೆ ನೆಪೋಲಿಯನ್ ಕೂತ್ಕೊಂಡು ಒಂದು ಸಣ್ಣ ದೀಪದ ಕೆಳಗೆ ನೆಲದ ಮೇಲೆ ಚಿತ್ರ ಬರೀತಾ ಇರ್ತಾನೆ.
ನಾಳೆ ಬೆಳಿಗ್ಗೆ ಮುಂಚೆ ಐದುವರೆಗೆ ಅವನಿಗೆ ಜೈಲು, I mean ತೆಗೆದು ಬಿಡ್ತಾ ಇದ್ದಾರೆ ಅವನನ್ನು. ಅಂತಹ ಸಂದರ್ಭದಲ್ಲಿ ಜೈಲರ್ ಬರ್ತಾನೆ. ಬಂದ್ಬಿಟ್ಟು ಈ ನೆಪೋಲಿಯನ್ನನ್ನು ನೋಡ್ತಾನೆ, ಏನೋ ನೆಲದ ಮೇಲೆ ಬರಿತಾ ಇರ್ತಾನೆ. ಆಶ್ಚರ್ಯ ಆಗುತ್ತೆ, ಅಯ್ಯೋ ದೇವ್ರೆ, ನಾಳೆ ಬೆಳಿಗ್ಗೆ ಇವನನ್ನು ಮರಣದಂಡನೆ ಗಲ್ಲಿಗೆ ಏರಿಸ್ತಾ ಇದ್ದೀವಿ ನಾವು, ಈ ನೆಪೋಲಿಯನ್ ಇವಾಗ ಏನ್ ಬರಿತಾ ಕೂತಿದ್ದಾನೆ? ಜೈಲರ್ ಕೇಳ್ತಾನೆ ಅವನನ್ನ. ಆಗ ನೆಪೋಲಿಯನ್ ಹೇಳ್ತಾನೆ, ಏಯ್, ನನ್ನನ್ನು ಯಾರೋ ಮರಣದಂಡನೆಗೆ ವಿಧಿಸ್ತಾರೆ, ಒಂದು ವೇಳೆ ನಾಳೆ ಬೆಳಗ್ಗೆ ಒಳಗೆ ನಾನು ಇಲ್ಲಿಂದ ತಪ್ಪಿಸ್ಕೊಂಡ್ರೆ ಹೇಗೆ ನಾನು ಹೋಗಿ ಪುನಃ ನನ್ನ ಸಾಮ್ರಾಜ್ಯವನ್ನು ಪಡೆಯಬಲ್ಲೆ ಅನ್ನೋದ್ರ ಬಗ್ಗೆ ನಾನು ಲೆಕ್ಕಾಚಾರ ಹಾಕ್ತಾ ಇದ್ದೀನಿ. I am planning ಅಂತಾನೆ ನೆಪೋಲಿಯನ್. ಯಾಕೆ ಈ ಮಾತು ಹೇಳದೆ ಅಂದರೆ, ಸಾವು ಇನ್ನು ಮೂರ್ನಾಲ್ಕು ಗಂಟೆಗಳಲ್ಲಿ ಬರ್ತಾ ಇದೆ, ಆದರೂ ನಾನು ಬದುಕ್ತೇನೆ, ನಾನು ಸಾಧನೆ ಮಾಡ್ತೇನೆ ಅನ್ನುವಂತಹ ಮನೋಭಾವ ಇದೆ ನೋಡಿ. ಇದನ್ನು ಬೆಳೆಸ್ಕೋಬೇಕು ಮಕ್ಕಳು. ಆಗ ಜೀವನದಲ್ಲಿ ಅತ್ಯುನ್ನತ ಸ್ಥಾನಕ್ಕೆ ತಲುಪ್ತಾರೆ. ಏನೇ ಆಗಲಿ, ಇವತ್ತಿನ ದಿನ ಮಕ್ಕಳಿಗೆ ಸಂಸ್ಕಾರ ಕೊಡ್ತಕ್ಕಂತಹ ಶ್ರೇಷ್ಠ ಕೆಲಸವನ್ನು ದಂಪತಿಗಳು ಮಾಡ್ತಾ ಇದ್ದಾರೆ. ಅವರೊಡನೆ ನೀವು ಕೈ ಜೋಡಿಸಿ ಈ ಸಮಾರಂಭದಲ್ಲಿ ಇದ್ದೀರಾ. ಆದರೆ ಮಕ್ಕಳಿಗೆ ಒಂದೇ ಒಂದು ವಿಷಯ, ದೊಡ್ಡವರಿಗೂ ವಿಷಯ ಇಷ್ಟನೇ, ಇಂತಹ ನೃತ್ಯ ಸಂಗೀತ ವಿಶೇಷ ಕಲೆಗಳಲ್ಲಿ ಬೆಳೆದಂತಹ ನಮ್ಮ ಸಂಸ್ಕಾರವು ಕೊನೆಯವರೆಗೂ ಇರಬೇಕು. ಕೊನೆಯವರೆಗೂ ಹೇಗೆ ಅಂತ ಹೇಳಿದ್ರೆ, ನಮ್ಮ ಜನರೇಷನ್, ನೆಕ್ಸ್ಟ್ ಜನರೇಷನ್, ನಮ್ಮ ಹಿಂದಿನ ಜನರೇಷನ್. ಮಕ್ಕಳು ಇವತ್ತು ನೃತ್ಯ ಕಲಿತೀರಾ, ನಾವು ಪಾಠ ಹೇಳ್ಕೊಟ್ರೆ ಮಕ್ಕಳು ಚೆನ್ನಾಗಿ ಓದ್ತಾರೆ, ಎಲ್ಲೋ ಹೊರದೇಶಕ್ಕೆ ಹೋಗ್ತೀರಾ ಅಂತ ಅಂದ್ಕೊಳ್ಳಿ, ಯಾರೋ ನಿಮಗೆ ಪರಿಚಯ ಇಲ್ಲದೆ ಇದ್ದವರು ಕರೀತಾರೆ, ಏನೆಲ್ಲ ಸವಲತ್ತುಗಳನ್ನು ಮಾಡಿಕೊಡ್ತಾರೆ, ನೀವು ಅಲ್ಲಿ ಸೆಟ್ಲ್ ಆಗ್ತೀರಾ, ನೀವು ಬೆಳಿತೀರಾ. ಲಟಸೆ ನೀವು ಇನ್ನೊಂದಷ್ಟು ಜನಕ್ಕೆ ನೃತ್ಯವನ್ನು ಹೇಳ್ಕೊಡ್ತಾ ದೊಡ್ಡ ನೃತ್ಯಗಾರಿತೆಯೇ ಆಗಿಬಿಡ್ತೀರಾ, ಒಪ್ಕೊಳ್ಳೋಣ. ಆದರೆ ಅಷ್ಟೆಲ್ಲ ಸಾಧನೆ ಮಾಡಿದಾಗ ನಿಮ್ಮ ಬುಡ ಏನಿದೆ, ನಿಮ್ಮ ಮೂಲ ಏನಿದೆ, ನಿಮಗೆ ಹೇಳಿಕೊಟ್ಟಂತಹ ಶಿಕ್ಷಕರಿರಬಹುದು, ನೀವು ಡ್ಯಾನ್ಸ್ ಇತ್ಯಾದಿ ಕಲೀಲಿಕ್ಕಿದ್ದಂತಹ ಜಾಗಗಳಿರಬಹುದು, ನೀವು ಉಸಿರಾಡಿದ ಗಾಳಿ ಇರಬಹುದು, ಎಲ್ಲದಕ್ಕಿಂತ ಶ್ರೇಷ್ಠ ತಂದೆ ತಾಯಿಗಳಿರಬಹುದು. ಮರಿಬಾರ್ದು. ನೀವು ಮರೆತ್ರಿ ಅಂದರೆ ಇವ್ಯಾವುದಕ್ಕೂ ಅರ್ಥ ಬರುವುದಿಲ್ಲ. ಒಂದು ಘಟನೆ ಹೇಳಿ ನನ್ನ ಭಾಷಣ ಮುಗಿಸ್ಬಿಡ್ತೀನಿ. ಒಬ್ಬ ತುಂಬ ಶ್ರೀಮಂತ ಇದ್ದಂತೆ ಪ್ರಪಂಚದಲ್ಲಿ, ಬಹಳ ಶ್ರೀಮಂತ. ಅವನು ತನ್ನ ಕಾರಲ್ಲಿ ಬರ್ತಾನೆ, ಎದುರುಗಡೆ ಒಂದು ಹೂವಿನ ಅಂಗಡಿ ಇರುತ್ತದೆ. ನೇರವಾಗಿ ಇಳಿದು ಹೋಗ್ಬಿಟ್ಟು ಹೂವಿನ ಅಂಗಡಿಯವನಿಗೆ ಹೇಳ್ತಾನೆ, ನೋಡಪ್ಪ ನನಗೊಂದು ಒಳ್ಳೆ ಒಳ್ಳೆ ಹೂವಿನ ಬೊಕ್ಕೆ ಕೊಡು, ಹೂವು ಬಾಡಬಾರ್ದು ಒಂದು ತಿಂಗಳಾದ್ರೂ, ಎಷ್ಟು ದುಡ್ಡಾದರೂ ಕೊಡ್ತೀನಿ, ಶ್ರೀಮಂತ ಅಲ್ವಾ. ಅಂಗಡಿಯವನು ಕೇಳ್ತಾನೆ, ತುಂಬ ಕಾಸ್ಟ್ಲಿ ಕೊಡ್ಲಾ? ಆಯ್ತು ಕೊಡು. ಯಾಕೆ ಸರ್? ಏನಿಲ್ಲಪ್ಪ, ಪ್ರತಿ ವರ್ಷ ನಮ್ಮ ಅಮ್ಮನ ಬರ್ತ್ಡೇಗೆ ನಾನು ಹೂವಿನ ಬೊಕ್ಕೆನ ಕಳಿಸ್ತೇನೆ, ಈ ವರ್ಷನೂ ನಾನು ಕಳಿಸ್ಬೇಕು, ಎಷ್ಟು ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ಗಿಡ ಕೊಡು, ಅಮ್ಮನಿಗೆ ಹೂ ಕೊಡು. ಅವನು ಹೇಳ್ತಾನೆ ಇನ್ನೂರೈವತ್ತು ಡಾಲರು. ಆಯಿತು, ಅದಕ್ಕೇನಂತೆ ತಗೋ. ಎಲ್ಲ ಪ್ಯಾಕಿಂಗ್ ಆಗುತ್ತೆ. ಪ್ಯಾಕಿಂಗ್ ಆದ ತಕ್ಷಣ ನಿನ್ನ ಹತ್ರ ಒಳ್ಳೆ ಕೊರಿಯರ್ ಸರ್ವಿಸ್ ಇದೆಯಪ್ಪ ಅಂತ ಕೇಳ್ತಾನೆ ಅಂಗಡಿಯವನಿಗೆ. ಅವನು, ಯಾಕೆ ಸ್ವಾಮಿ? ಇಲ್ಲ, ಇದನ್ನು ನನ್ನ ಅಮ್ಮಂಗೆ ಕಳಿಸ್ಬೇಕಲ್ಲ ಬರ್ತ್ಡೇಗೆ, ನನಗೆ ಇವತ್ತೇ ಹೋಗಬೇಕು, ಯಾಕಂದರೆ ಇವತ್ತೇ ಅವಳದ್ದು ಬರ್ತ್ಡೇ, ನೀನು ನಾಳೆ ಕಳಿಸಿದರೆ ಇದಕ್ಕೆ ಅರ್ಥ ಬರಲ್ಲಪ್ಪ, ನಾನು ಪ್ರತಿ ವರ್ಷವೂ ಕಳಿಸ್ತೀನಿ, ಆಯಿತು ನಿಮಗೋಸ್ಕರ ಅರೇಂಜ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅದಕ್ಕೆ ಇನ್ನೂರೈವತ್ತು ಎಕ್ಸ್ಟ್ರಾ ಡಾಲರ್ನ ತಗೊಂಡು ಒಪ್ಕೋತಾನೆ. ಬಹಳ ಖುಷಿಯಾಗಿ ಅಮ್ಮನಿಗೆ ಇವತ್ತು ಹೂವನ್ನು ಕಳಿಸ್ಬಿಟ್ಟೆ ಅಂತ ಅಂಗಡಿಯಿಂದ ಹೊರಗಡೆ ಬಂದಾಗ ಅಂಗಡಿಯ ಮೆಟ್ಟಲಿನ ಮೇಲೆ ಒಂದು ಹುಡುಗಿ ಮಗು ಕೂತಿರುತ್ತೆ, ಅಳ್ತಾ ಕೂತಿರುತ್ತೆ. ಆ ಮಗು ನೋಡ್ಬಿಟ್ಟು, ಯಾಕಪ್ಪ, ಯಾಕೆ ಮಗು, ಯಾಕೆ ಅಳ್ತಾ ಇದೆಯಾ? ಅಂಕಲ್ ಏನೂ ಇಲ್ಲ, ನಾನೊಂದು ಗುಲಾಬಿ ಗಿಡ ತಗೋಬೇಕು, ನನಗೆ ಒಂದು ಡಾಲರ್ ಕೊಡ್ತೀರಾ? ಅವನು ಹೇಳ್ತಾನೆ, ಒಂದು ಡಾಲರ್ ಯಾಕಮ್ಮ, ನಾನೀಗ ತಾನೇ ಇನ್ನೂರೈವತ್ತು ಡಾಲರ್ ಕೊಟ್ಬಿಟ್ಟು ಹೂವನ್ನು ತಗೊಂಡಿದ್ದೀನಿ, ನಿನಗೆ ಒನ್ ಡಾಲರ್ ಅಲ್ಲ ಹತ್ತು ಡಾಲರ್ ಕೊಡ್ತೀನಿ. ಆಗ ಆಗ ಅವನು ಹೇಳ್ತಾನೆ, ಆ ಮಗು ಹೇಳುತ್ತೆ, ಬೇಡ, ನನಗೆ ಒನ್ ಡಾಲರ್ ಸಾಕು. ಕೊಟ್ಟ ತಕ್ಷಣ ತಗೊಂಡು ಹೋಗಿ ಆ ಅಂಗಡಿಯ ಬದಿಯಲ್ಲಿ ಒಂದು ಗುಲಾಬಿ ಹೂವನ್ನು ತಗೊಂಡು ಅಂಗಡಿಯವನ ಹತ್ರ ಹತ್ತು ಒಂದು ಡಾಲರ್ ಕೊಟ್ಬಿಟ್ಟು ಅಲ್ಲಿಂದ ಗುಡುಗುಡು ಗುಡುಗುಡು ಓಡೋಗ್ಬಿಡುತ್ತೆ. ಇವನು ಶ್ರೀಮಂತ ನೋಡ್ತಾನೆ ಇರ್ತಾನೆ, ರಸ್ತೆನ ದಾಟ್ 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 ಹೋಗುತ್ತೆ. ಇವನಿಗೆ ಆಶ್ಚರ್ಯ ಆಗ್ತದೆ, ಯಾಕೆ ಈ ಮಗು ಗುಲಾಬಿ ತಗೊಂಡು ಓಡಿ ಹೋಗಿಬಿಡ್ತು? ತಕ್ಷಣ ತನ್ನ ಕ್ಯೂರಿಯಾಸಿಟಿಯನ್ನು ಫುಲ್ಫಿಲ್ ಮಾಡೋಕ್ಕೆ ಆ ಹುಡುಗಿಯ ಹಿಂಭಾಗ ಓಡ್ತಾನೆ ಅವನು. ಅದು ಆ ಗ್ರಾಮದ ಚಿಕ್ಕ ಚಿಕ್ಕ ರೋಡುಗಳಲ್ಲಿ ಒಳಗೊಳಗೊಳಗೊಳಗೊಳಗೊಳೋಗುತ್ತೆ. ಇವನು ಅವನ್ನ ಫಾಲೋ ಮಾಡ್ತಾನೆ. ಆಮೇಲೆ ಆ ಗ್ರಾಮದಿಂದ ಹೊರಗೆ ಬಂದುಬಿಡುತ್ತೆ ಮಗು. ಅಯ್ಯೋ, ಊರೊಳಗೆ ಹೋಗಿತ್ತು ಮಗು, ಮತ್ತ್ಯಾಕೆ ಹೊರಗೆ ಹೋಯಿತು ಅನ್ನುವಾಗ ಊರಿನ ಹೊರಗೆ ಹೋಗಿ ಪಕ್ಕದಲ್ಲಿ ಒಂದು ಸ್ಮಶಾನ ಇರ್ತದೆ, ಅಲ್ಲಿ ಒಂದು ಸಮಾಧಿಯ ಎದುರು ಕೂತ್ಕೊಂಡು ಆ ಗುಲಾಬಿ ಹೂವನ್ನು ಅದರ ಮೇಲೆ ಇಟ್ಟು ಬಿಟ್ಟು ಜೋರಾಗಿ ಅಳ್ತಿರುತ್ತೆ. ಆಗ ಇವನಿಗೆ ಆಶ್ಚರ್ಯ ಆಗುತ್ತೆ, ಏನಿದು? ಆಗ ಮಗು ಹೇಳ್ತಾ ಇರುತ್ತಮ್ಮ, ನಾನು ನಿನಗೆ ನಿನ್ನ ಬರ್ತ್ಡೇಯ ದಿನ ಒಂದು ಗುಲಾಬಿ ಹೂವು ಕೊಡ್ತೀನಿ ಅಂತ ಹೇಳಿದ್ದೆ, ನನ್ನ ಹತ್ರ ದುಡ್ಡಿರಲಿಲ್ಲ, ಇವತ್ತು ಸಿಕ್ತೋ, ನಿನಗೆ ಇಟ್ಟು ನಾನು ಅರ್ಪಿಸ್ತಾ ಇದ್ದೀನಿ ಅಂತ ಗೊಳ್ಳ ಅಳುತ್ತೆ. ಆಗ ಇವನಿಗನ್ಸುತ್ತೆ, ಓ ಎಂಥ ಕೆಲಸ, ಎಷ್ಟೆಲ್ಲ ದುಡ್ಡಿದೆ, ಎಷ್ಟೆಲ್ಲ ಶ್ರೀಮಂತ ನಾನು, ನನ್ನ ಅಮ್ಮನ್ ನೋಡ್ಬಿಟ್ಟು ಒಂದು ಹೂವನ್ನು ಕೊಡುವಂತಹ ಸಂಸ್ಕಾರ ನನಗಿಲ್ವಲ್ಲ, ಈ ಮಗು ಸತ್ತು ಹೋಗಿರೋ ಅಮ್ಮನ ಮುಂದೆ ಕೂತು ಅಳತು ಕೊಡ್ತಾ ಇದೆ ಅಂತ ನೇರವಾಗಿ ಅಂಗಡಿಗೆ ಬಂದು ಹೂವನ್ನ ಕಳಿಸ್ಬಿಟ್ರೇನಪ್ಪ.
ಅವನು ಇಲ್ಲ ಸರ್, ಈಗ ತಾನೇ ಪ್ಯಾಕಿಂಗ್ ಆಗ್ತಾ ಇದೆ, ಹೋಗುತ್ತೆ. ತಕ್ಷಣ ಹೂವನ್ನ ಇಸ್ಕೋತಾನೆ. ಅವರಮ್ಮ ಒಂದು ವೃದ್ಧಾಶ್ರಮದಲ್ಲಿ ಇರ್ತಾರೆ, ತೊಂಬತ್ತೆರಡು ವರ್ಷ ವಯಸ್ಸಾಗಿರುತ್ತೆ. ಹೋಗ್ಬಿಟ್ಟು ಆಗ ತಾಯಿ ಕೇಳ್ತಾಳೆ, ಏನಪ್ಪ ಪ್ರತಿ ವರ್ಷ ಕೊರಿಯರ್ ಮಾಡ್ತಾ ಇದ್ದೆ, ಈ ವರ್ಷ ಬಂದ್ಬಿಟ್ಟಿಯಲ್ಲ, ಏನು ವಿಷಯ? ಆಗ ನಡೆದ ಘಟನೆಯನ್ನು ಹೇಳಿಬಿಟ್ಟು ತಾಯಿ ಹತ್ರ ಕ್ಷಮೆ ಕೇಳ್ತಾನೆ. ಇದು ತಾಯಿ ಮಕ್ಕಳ ಸಂಬಂಧ, ತಾಯಿ ತಂದೆ ಮಕ್ಕಳ ಸಂಬಂಧ, ಹಾಗೆ ಶಿಷ್ಯರು ಗುರುವಿನ ಸಂಬಂಧ. ನಾವ್ ಏನೇ ಕಲೀಲಿ, ನಾವ್ ಏನೇ ಮಾಡಲಿ, ನಾವ್ ಏನೇ ಸಾಧನೆ ಮಾಡಲಿ, ನಾವು ಬರೀ ನಿಮಿತ್ತ ಜೀವನದಲ್ಲಿ ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು. ಭಗವಂತ ಒಬ್ಬೊಬ್ಬರಿಗೆ ಒಂದೊಂದು ಶಕ್ತಿಯನ್ನು ಕೊಟ್ಟಿರ್ತಾನೆ, ಒಂದೊಂದು ಕಲೆಯನ್ನು ಕೊಟ್ಟಿರ್ತಾನೆ. ನಾವೆಲ್ಲರೂ ನಿಮಿತ್ತ. ಯಾವಾಗಲೂ ನಾವು ಅದನ್ನು ಜ್ಞಾಪಿಸ್ಕೊಂಡ್ರೆ ಬಹುಶಃ ಇನ್ನೂ ಹೆಚ್ಚಿನ ಹೆಚ್ಚಿನ ಸಾಧನೆಯನ್ನು ಮಾಡಬಹುದು ಅಂತ ಹೇಳುತ್ತಾ ಈ ದಿನ ನನ್ನನ್ನು ಕರೆದ್ಬಿಟ್ಟು ನವೀನವ್ರಿಗೆ ಕೇಳಿದೆ ನಾನು, ಎಷ್ಟು ನಿಮಿಷ ಮಾತಾಡ್ಬೋದು, ಮಾತಾಡಿ ನೀವು ಮೇಷ್ಟ್ರುಗಳು ಸ್ವಲ್ಪ ಕಷ್ಟ ಆದ್ರೆ ಒಂದು ಹತ್ತು ನಿಮಿಷ ಪರವಾಗಿಲ್ಲ ಅಂತ ಹೇಳಿದ್ರು. ಭಾಳ ಸಂತೋಷ ಆಯಿತು. ನಿಜ ಹೇಳ, ನವೀನು ನಮ್ಮ ಊರ್ನವ್ರು, ನಮ್ಮ ಮನೆಗೆ ಅವ್ರ ಮನೆಗೆ ಮೂಲ ಮನೆಗೆ ಒಂದು ಮೂರು ಕಿಲೋಮೀಟರ್ ಆಗ್ತದೆ, ಶೃಂಗೇರಿ ಹತ್ರ ಕೊಪ್ಪದವರು. ನನಗೀಗ ಸ್ವಲ್ಪ ನಾಚಿಕೆನೂ ಆಗ್ತಾ ಇದೆ, ಎಷ್ಟು ವರ್ಷ ಆಗಿದ್ರು ನಾನು ಅವ್ರು ಅಷ್ಟು ಚೆನ್ನಾಗಿ ಹಾಡು ಹೇಳ್ತಾರೆ ಅಂತ ನಿಜವಾಗ್ಲೂ ಕೇಳಿರಲಿಲ್ಲ. ಟು ಬಿ ಫ್ರಾಂಕ್ ವಿತ್ you, ಅದ್ಭುತ ಕಲಾಕಾರ, ಅದ್ಭುತ ಕಲಾಕಾರರು, ಮನಪೂರ್ವಕವಾಗಿ ಹೇಳ್ತಾ ಇದ್ದೇನೆ. ಹಾಗೆ ಮೇಡಮ್ ಸಹ ಆ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡುವಾಗ ಮನಸ್ಸು ಕರಗಿ ಬಿಡುತ್ತು. ಯಾಕೆಂದ್ರೆ ನಮಗೆ ಗೊತ್ತು, ಶಿಕ್ಷಕರಿಗೆ ಗೊತ್ತು, ವಿದ್ಯಾರ್ಥಿಗಳನ್ನು ಅದರಲ್ಲೂ ಪುಟ್ಟ ಪುಟ್ಟ.